ಎಲ್ಲ ಕನ್ನಡಿಗರಿಗೂ ಪ್ರಣಾಮಗಳು. ಸ್ತ್ರೀ ವರ್ತಮಾನದ ತಲ್ಲಣಗಳು. ತಲ್ಲಣ ಅನ್ನುವಂತಹ ಪದ ಕಿವಿಗೆ ಬಿದ್ದಾಕ್ಷಣ ಹೇಳಿಕೊಳ್ಳಕ್ಕೆ ಆಗದಂತಹ ದುಗುಡ, ಒಳನೋವು, ಆತಂಕ, ಒಂದು ಸಣ್ಣ ಒಳನಡುಕ ಕಣ್ಣು ಮುಂದೆ ಚಿತ್ರಿತವಾಗುತ್ತೆ. ಅದರೊಟ್ಟಿಗೆ ಒಂದು ಹೆಣ್ಣಿನ ಮುಖ ಕೂಡ ನಮ್ಮ ಕಣ್ಮುಂದೆ ಬಂದು ನಿಲ್ಲತ್ತೆ. ತಲ್ಲಣಿಸದಿರು ಕಂಡ್ಯ ತಾಳು ಮನವೇ ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯ ಬೇಡ ಅಂತ ಅಂದ್ರೂ ಕೂಡ ಪರಿಸ್ಥಿತಿಗೆ ಅನುಗುಣವಾಗಿ ಜೀವ ತಲ್ಲಣಿಸದೇ ಇರದು. ಮನುಷ್ಯರಷ್ಟೇ ಅಲ್ಲದೆ ಪ್ರಾಣಿ ಪಕ್ಷಿಗಳಲ್ಲೂ ಕೂಡ ತಲ್ಲಣ ಇದೆ, ಪುರುಷರಲ್ಲೂ ಕೂಡ ತಲ್ಲಣ ಇದೆ. ಆದ್ರೆ ಸ್ತ್ರೀಯರ ತಲ್ಲಣಕ್ಕೆ ಅನೇಕ ಮುಖಗಳು, ಆಯಾಮಗಳು ಇವೆ. ವಿವಿಧ ನೆಲೆಗಳಲ್ಲಿನ ತಲ್ಲಣಗಳನ್ನ ಈಗ ಗಮನಿಸೋಣ. ಮೊದಲಿಗೆ ಸಾಮಾಜಿಕ ಮತ್ತು ಕೌಟುಂಬಿಕ ನೆಲೆ. ಹೆಣ್ಣು ನಮ್ಮ ಸಮಾಜದ ಆದರ್ಶದ ತೇರು. ಅವಳಲ್ಲಿ ಇಂತಿಂತ ಗುಣಗಳು ಇರಬೇಕು ಅಂತ ಬಯಸುವಂತಹ ಸಮಾಜ ಅಂತಹ ಹೇರುವಿಕೆಯಿಂದ ಆಕೆಗೆ ಒಂದು ಚೌಕಟ್ಟನ್ನ ಹೇರಿದೆ. ಆದರ್ಶದ ಹೊರೆಯನ್ನ ಹೊರಲಾರದೆ ಕುಗ್ಗಿ ಹೋಗುವಂತಹ ತಲ್ಲಣ ಹೊರಗಿನ ಪ್ರಪಂಚಕ್ಕೆ ಹೇಳಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಇದರ ಜೊತೆಗೆ ಶೀಲದ ಅಸ್ತ್ರವನ್ನ ಬಿಟ್ಟು ನೋಯಿಸುವಂತಹ ಸಮಾಜದ ಎದುರು ಸದಾ ಭಯದಿಂದಲೇ ಬದುಕಬೇಕಾಗಿದೆ. ಕೆಲಸದ ಸಲುವಾಗಿಯೋ ಅಥವಾ ಸ್ನೇಹಿತರ ಜೊತೆಗೋ ಹೊರಗೋಗ್ಬೇಕಾದ್ರೆ ಮನೆಯಲ್ಲಿ ಪರ್ಮಿಷನ್ ಕೊಟ್ರಾ ಅಂತ ಕೇಳ್ತಾರೆ. ಸ್ವಾತಂತ್ರ್ಯ ಅನ್ನುವುದು ಹುಟ್ಟಿನಿಂದ ಬಂದದ್ದು ಅಂತ ನಾವು ಅರ್ಥ ಮಾಡಿಕೊಳ್ಳದೆ ಹೋದರೆ ಸ್ವಾತಂತ್ರ್ಯಕ್ಕೆ ಅರ್ಥವೇ ಇಲ್ಲ. ಪೋಷಕರ ಈ ಭಯಕ್ಕೆ ಒಂದು ಬಲವಾದ ಕಾರಣ ಕೂಡ ಇದೆ, ಅದು ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರ. ಕಾರಣ ಯಾವುದೇ ಇರಲಿ, ಯಾವ ಕ್ಷೇತ್ರವೇ ಇರಲಿ, ಮೊದಲು ಬಲಿ ಆಗ್ತಾ ಇರೋಳು ಹೆಣ್ಣು. ಹಸುಗೂಸು ಅನ್ನದೇ, ವೃದ್ಧೆ ಅನ್ನದೇ ಲೈಂಗಿಕ ಅತ್ಯಾಚಾರ ನಡೀತಾ ಇದೆ. ಪುಟ್ಟ ಕಂದಮ್ಮಗಳನ್ನ ನೋಡಿದಾಗ, ಅಬಲೆ ವೃದ್ಧರನ್ನ ನೋಡಿದಾಗ ಕಾಮ ಭಾವನೆ ಕೆರಳೋದು ಹೇಗೆ ಅನ್ನುವ ಪ್ರಶ್ನೆ ಎಲ್ಲರನ್ನ ಕಾಡ್ತಿದೆ. ಬೆಳಕಿಗೆ ಬಂದಂತಹ ದೆಹಲಿಯ ನಿರ್ಭಯ ಪ್ರಕರಣ, ಕೋಲ್ಕತ್ತಾದ ವೃದ್ಧೆಯ ವೈದ್ಯೆಯ ಅತ್ಯಾಚಾರದ ಪ್ರಕರಣ ಹೆಣ್ಣು ಮಕ್ಕಳನ್ನ ಮತ್ತು ಕುಟುಂಬಸ್ಥರನ್ನ ಆತಂಕದ ಮಡುವಿಗೆ ದೂಡಿದೆ. ಜೀವ ಉಳಿಸುವ ವೈದ್ಯನ್ನೇ ಅತ್ಯಾಚಾರ ಮಾಡುವಂತಹ ಈ ಒಂದು ಅಮಾನವೀಯ ಮೃಗ ಸದೃಶ ವರ್ತನೆಗೆ ಇಡೀ ದೇಶ ಬೆಚ್ಚಿ ಬಿದ್ದಿದೆ, ಪ್ರತಿಭಟಿಸಿದೆ. ತಾತ್ಕಾಲಿಕ ಪರಿಹಾರಕ್ಕೆ ಸರ್ಕಾರ, ಸಮಾಜ ಹುಡುಕಾಡಿ ಮತ್ತೆ ಇಡೀ ಪ್ರಕರಣ ಕತ್ತಲೆಗೆ ಸರಿದಿದೆ. ಬೆಳಕಿಗೆ ಬಾರದಂತಹ ಸಹಸ್ರಾರು ಪ್ರಸಂಗಗಳು ಸ್ತ್ರೀಯರಲ್ಲಿ ಉಂಟು ಮಾಡುವಂತಹ ತಲ್ಲಣ ಊಹಾತೀತ. ಮಣಿಪುರದ ಗುಂಪುಗಳ ಸಂಘರ್ಷದಲ್ಲಿ ಹೆಣ್ಣುಗಳು ಅತ್ಯಾಚಾರಕ್ಕೆ ಈಡಾಗಿ ನಡು ರಸ್ತೆಯಲ್ಲಿ ಅನುಭವಿಸಿದ ಹೀನಾಯ ಅವಮಾನಕ್ಕೆ ಇಡೀ ಸಮಾಜ ತಲೆ ತಗ್ಗಿಸಬೇಕಿದೆ. ಇದರ ಜೊತೆಗೆ ತಾನು ಪ್ರೀತಿಸಿದಂತ ಹೆಣ್ಣು ಅಥವಾ ಬಯಸಿದ ಹೆಣ್ಣು ತನಗೆ ದಕ್ಕದೆ ಹೋದಾಗ ಅಸಹನೆಯಿಂದ ಅವಳ ಬದುಕನ್ನ ಸರ್ವನಾಶ ಮಾಡುವಂತಹ ಆಸಿಡ್ ದಾಳಿಗಳು ಹೆಣ್ಣುಗಳಲ್ಲಿ ಭಯವನ್ನ ಹುಟ್ಟಿಸಿದೆ, ತಲ್ಲಣವನ್ನ ಸೃಷ್ಟಿಸಿದೆ. ಯಾರು ಯಾವಾಗ ತಮಗೆ ಆಸಿಡ್ ದಾಳಿ ಮಾಡ್ತಾರೋ ಅನ್ನುವ ಹೆದರಿಕೆಯಿಂದ ಬದುಕುವ ಸ್ಥಿತಿ ಇದೆ. ಆಸಿಡ್ ದಾಳಿಗೆ ಹೆದರ್ಕೊಂಡು ಮನೆಯಲ್ಲಿ ಅವಿತ್ಕೊಂಡು ಕುಳಿತುಕೊಳ್ಳೋದಕ್ಕೆ ಸಾಧ್ಯ ಇದೆಯಾ? ಹಾಗಂತ ಗಂಡುಗಳ ಬೇಡಿಕೆಗೆ ಒಪ್ಪುವ ಹಾಗೂ ಇಲ್ಲ. ಇಂತಹ ಒತ್ತಡಗಳ ನಡುವೆ ಹೆಣ್ಣು ಬದುಕೋದು ಹೇಗೆ? ತಾಯಂದಿರ ತಲ್ಲಣ ಮತ್ತೊಂದು ಬಗೆಯದು. ನಾಳೆ ಅಂತ ಚಿಂತೆ ಮಾಡದಂತಹ ಮತ್ತು ಈ ಕ್ಷಣದ ಸುಖಕ್ಕಾಗಿ ಅಡ್ಡ ಹಾದಿಯನ್ನ ಹಿಡಿತಿರುವಂತಹ ಬಹುತೇಕ ಯುವ ಸಮೂಹದ ಜೀವನ ಶೈಲಿ, ಅವಸರದ ನಿರ್ಧಾರಗಳು ತಾಯಂದಿರಲ್ಲಿ ಆತಂಕವನ್ನ ಹುಟ್ಟಿಸಿದೆ. ಇದರ ಜೊತೆಗೆ ಗಂಡು ಮಕ್ಕಳಿಗೆ ಅವರ ಮಡದಿ ಬಂದ ಬಳಿಕ ತಾಯಿಯನ್ನ ನಿರ್ಲಕ್ಷ್ಯ ಮಾಡ್ತಾರಲ್ಲ, ಆ ತಾಯಂದಿರ ತಲ್ಲಣವನ್ನ ಅವರು ಯಾರೊಂದಿಗೂ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದರ ಜೊತೆಗೆ ಅತ್ತೆಯಿಂದ ಸೊಸೆ ಅನುಭವಿಸುವ ತಲ್ಲಣ ಮತ್ತು ಇತ್ತೀಚಿನ ದಿನಗಳಲ್ಲಿ ಸೊಸೆಯಿಂದ ಅತ್ತೆ ಅನುಭವಿಸುವ ತಲ್ಲಣಗಳು ಕೂಡ ಪ್ರಪಂಚದಲ್ಲಿ ಗೊತ್ತಾಗ್ತಾ ಇಲ್ಲ. ಸಾಂಸಾರಿಕ ಜೀವನದಲ್ಲಿ ತೀರಾ ವೈಯಕ್ತಿಕ ಕ್ಷಣಗಳು ಬೇಕು ಅಂದಾಗ ಸಿಗದೇ ಇದ್ದಾಗ, ಬೇಡ ಅಂದಾಗ ಬಲವಂತವಾಗಿ ಹೇರಲ್ಪಟ್ಟಾಗುವ ಉಂಟಾಗುವಂತ ತಲ್ಲಣ ಇದೆಯಲ್ಲ, ಅದನ್ನು ಕೂಡ ಹೆಣ್ಣು ಹೇಳ್ಕೊಳ್ಳಿಕ್ ಸಾಧ್ಯ ಇಲ್ಲ. ಇನ್ನು ಹೆಣ್ಣುಗಳನ್ನ ಮಾರಾಟ ಮಾಡುವಂತ ದೊಡ್ಡ ಮಾಫಿಯಾ ಜಗತ್ತಿನ ಎಲ್ಲ ಕಡೆ ಬಹುಕಾಲದಿಂದ ಇದೆ. ಆದ್ರೆ ಆತಂಕದ ಸಂಗತಿ ಅಂದ್ರೆ ಮದುವೆಯ ಹೆಸರಿನಲ್ಲಿ ಈ ದಂಧೆ ನಡೀತಿದೆ. ಈ ಕುರಿತಾಗಿ ಮತ್ತೊಬ್ರು ಮಾತಾಡೋದ್ರಿಂದ ನಾನು ಹೆಚ್ಚು ವಿಸ್ತರಿಸೋದಿಲ್ಲ. ಇನ್ನು ಸಾಂಸ್ಕೃತಿಕ ಮತ್ತು ಸಾಹಿತ್ಯಿಕ ನೆಲೆಯಲ್ಲಿ ನೋಡೋದಾದ್ರೆ ಹೆಣ್ಣು ಎಷ್ಟೇ ದೊಡ್ಡ ಲೇಖಕಿ ಆಗಿದ್ರು ಕೂಡ ಹಲವು ವಿಚಾರಗಳ ಕುರಿತು ಮುಕ್ತವಾಗಿ ಅಭಿಪ್ರಾಯವನ್ನಾಗ್ಲಿ ಭಾವನೆಯಲ್ಲಾಗ್ಲಿ ತನ್ನ ಬರಹದಲ್ಲೋ ಮಾತಿನಲ್ಲೋ ವ್ಯಕ್ತಪಡಿಸಿದ್ರೆ ಸಮಾಜ ಅವಳನ್ನ ನೋಡುವ ದೃಷ್ಟಿ ಬದಲಾಗಿ ಬಗೆ ಬಗೆಯಲ್ಲಿ ಆಡ್ಕೊಂಡು ಅವಳಿಂದ ಅಂತರವನ್ನ ಕಾಪಾಡಿಕೊಳ್ಳುತ್ತಲ್ಲ. ಇದನ್ನ ಗಮನಿಸಿದಾಗ ಸಾಹಿತ್ಯಿಕವಾಗಿ ಕೂಡ ಸ್ತ್ರೀ ತಲ್ಲಣಗಳಿಂದ ಮುಕ್ತವಾಗಿಲ್ಲ. ಸಾಹಿತ್ಯ ಕ್ಷೇತ್ರದಲ್ಲಾಗ್ಲಿ ಸಾಂಸ್ಕೃತಿಕ ಕ್ಷೇತ್ರದಲ್ಲಾಗ್ಲಿ ಬಲಿಷ್ಠ ಗುಂಪುಗಳ ಜೊತೆ ಗುರುತಿಸ್ಕೊಂಡ್ರೆ, ಪ್ರಭಾವಿಗಳನ್ನ ಹೊಗಳಿದ್ರೆ, ಓಲೈಸಿದ್ರೆ, ಅವಕಾಶಗಳು ಸಿಕ್ಕಿದ್ರೆ ಸ್ವಾಭಿಮಾನಿ ಪ್ರತಿಭಾವಂತರಿಗೆ ಅನ್ಯಾಯ ಆಗತ್ತೆ. ನ್ಯಾಯವಾಗಿ ಅವರಿಗೆ ಸಿಗಬೇಕಾದ ಮನ್ನಣೆಯನ್ನ ಕೊಡದೆ ತಮಗೆ ಮಣೆ ಹಾಕದವರಿಗೆ ಮನ್ನಣೆ ಕೊಡ್ತಾರಲ್ಲ, ಅಂತ ಪರಿಸ್ಥಿತಿಯಲ್ಲಿ ಲೇಖಕಿಯರು ಅನುಭವಿಸುವ ತಲ್ಲಣ ಇದೆಯಲ್ಲ, ಅವರು ಆ ಕ್ಷೇತ್ರದಲ್ಲೇ ಹಿನ್ನಡೆಯುವ ಹಾಗೆ ಮಾಡತ್ತೆ. ಮತ್ತು ನಾಟಕ ಮತ್ತು ಸಿನಿಮಾ ರಂಗಗಳಲ್ಲಿರುವಂತಹ ಹೆಣ್ಣುಗಳ ತಲ್ಲಣಕ್ಕೆ ಕೊನೆನೇ ಇಲ್ಲ. ಹಿರಿಯ ನಟಿಯೊಬ್ಬರು ಸಂದರ್ಶನದಲ್ಲಿ ತಮ್ಮ ಬದುಕಿನ ಕಹಿ ಅನುಭವಗಳನ್ನ ಹೇಳ್ಕೊಳ್ತಾ, ಸಿನಿಮಾ ಮತ್ತು ನಾಟಕ ರಂಗ ಹೆಣ್ಣು ಮಕ್ಕಳನ್ನ ದೈಹಿಕವಾಗಿ ಹೇಗೆ ಬಳಸಿಕೊಳ್ಳೋದಕ್ಕೆ ತಂತ್ರಗಳನ್ನ ರೂಪಿಸತ್ತೆ, ಶೋಷಿಸತ್ತೆ ಅನ್ನೋದನ್ನ ಬಿಚ್ಚಿಟ್ರು. ಈ ಶೋಷಣೆಯ ಬಲಿಷ್ಠ ಜಾಲದಿಂದ ತಪ್ಪಿಸಿಕೊಂಡು ಹೆಜ್ಜೆ ಊರೋದು ಕಷ್ಟ ಸಾಧ್ಯ. ದೇಹವನ್ನೇ ಬಂಡವಾಳ ಮಾಡಿಕೊಂಡು ದುಡಿಬೇಕಂದಿದ್ರೆ ಹೆಣ್ಣು ಮಕ್ಕಳು ಈ ಕ್ಷೇತ್ರಕ್ಕೆ ಏಕೆ ಬರ್ತಿದ್ರು? ಈ ಸಮಾಜ ಒಡ್ಡುವಂತಹ ಆಮಿಷ ಇದೆಯಲ್ಲ, ಇದು ದೊಡ್ಡ ತಲ್ಲಣವನ್ನ ಸೃಷ್ಟಿ ಮಾಡ್ತಿದೆ. ಇನ್ನು ಆರ್ಥಿಕ ಮತ್ತು ರಾಜಕೀಯ ನೆಲೆಯಿಂದ ನಾವು ತಲ್ಲಣಗಳನ್ನ ನೋಡೋದಾದ್ರೆ, ಸ್ತ್ರೀ ಆರ್ಥಿಕವಾಗಿ ಸಬಲಳೆ ಮತ್ತು ಸ್ವತಂತ್ರಳೆ? ಈ ಪ್ರಶ್ನೆಯನ್ನ ನಾವು ಹಾಕಿಕೊಳ್ಬೇಕಾಗಿದೆ. ಇದಕ್ಕೆ ಉತ್ತರ ಕೂಡ ತುಂಬಾ ಕಷ್ಟ. ಯಾಕೆಂದ್ರೆ ಹೆಣ್ಣಾಳಿಗೂ ಗಂಡಾಳಿಗೂ ಇಂದಿಗೂ ಕೂಲಿಯಲ್ಲಿ ತಾರತಮ್ಯವಿದೆ. ಕೆಲವು ಸಾಫ್ಟ್ವೇರ್ ಕಂಪನಿಗಳಲ್ಲಿ ಕೂಡ ಹೆಣ್ಣು ಮಕ್ಕಳು ಹೆಚ್ಚು ಕೆಲಸವನ್ನ ಮಾಡಿದ್ರು ವೇತನ ಮತ್ತು ಬಡ್ತಿಯಲ್ಲಿ ತಾರತಮ್ಯ ಇದೆ. ಇದರ ಜೊತೆಗೆ ಆರು ತಿಂಗಳು ಸಂಬಳ ಸಹಿತ ಮಾತೃತ್ವದ ರಜೆಯನ್ನ ಪಡೀತಾರೆ ಅಂತ ಕೆಲವು ಕಡೆ ಹೆಣ್ಣು ಮಕ್ಕಳನ್ನ ನೇಮಕ ಮಾಡಿಕೊಳ್ಳೋದಕ್ಕೆ ಕೂಡ ಹಿಂಜರಿತಿದ್ದಾರೆ. ಆಗ ಹೆಣ್ಣು ಮಕ್ಕಳು ವೃತ್ತಿ ಭವಿಷ್ಯವನ್ನ ನೋಡ್ಬೇಕಾ, ಸಾಂಸಾರಿಕ ಭವಿಷ್ಯವನ್ನ ನೋಡ್ಬೇಕಾ ಅನ್ನುವಂಥ ದೊಡ್ಡ ತಲ್ಲಣದಲ್ಲಿ ಸಿಕ್ಕಿಕೊಳ್ತಾರೆ. ಹೊಲಗದ್ದೆಗಳಲ್ಲಿ ದುಡಿಯುವ ಹೆಣ್ಣು ಮಕ್ಕಳ ದುಡಿಮೆಯ ಬಹುಪಾಲು ಗಂಡಂದಿರ ಪಾಲಾಗುತ್ತೆ. ಗ್ರಾಮೀಣ ಹೆಣ್ಣು ಮಕ್ಕಳು ನಿಸ್ಸಂಕೋಚವಾಗಿ ಎಲ್ರ ಮುಂದೆ ಹೇಳ್ಕೊಂಡ್ ಬಿಡ್ತಾರೆ, ನನ್ ಗಂಡಂದ್ರು ಈ ತರ ಕಿತ್ಕೊಂಡ್ ಬಿಡ್ತಾರೆ ಅಂತ ಬೈದು ಸಂಕಟ ತೋಡ್ಕೊಳ್ತಾರೆ. ಆದ್ರೆ ಸೋ ಕಾಲ್ಡ್ ಸೊಫೆಸ್ಟಿಕೇಟೆಡ್ ಸೊಸೈಟಿಯ ಬಹುಪಾಲು ಹೆಣ್ಣುಗಳ ದುಡಿಮೆಯ ಎಷ್ಟು ದುಡ್ಡು ಅವರ ಸ್ವಂತಕ್ಕೆ ಬಳಕೆ ಆಗ್ತಿದೆ ಅನ್ನುವಂಥ ಅಂಕಿಅಂಶ ನಮಗ್ ಸಿಗೋದೇ ಇಲ್ಲ. ತಾ ದುಡಿದ ದುಡ್ಡನ್ನು ಕೂಡ ಮನೆಯವರ ಒಪ್ಪಿಗೆ ಪಡೆದು ವ್ಯಯಿಸಬೇಕಾದ ಪರಿಸ್ಥಿತಿ ಬಹಳಷ್ಟು ಹೆಣ್ಣು ಮಕ್ಕಳಲ್ಲಿದೆ. ಕೆಲವು ಜಾಣರು ಸಾಲಗಳಿಗೆ ಹೆಣ್ಣು ಮಕ್ಕಳನ್ನ ಜಾಮೀನ್ ಹಾಕಿಸ್ತಾರೆ, ಇಲ್ಲ ಹೆಂಡತೀರ್ ಹೆಸರಲ್ಲೇ ಸಾಲ ಮಾಡಿಸ್ಬಿಟ್ಟು ಅವರ ಸಂಬಳದಿಂದ ಜಮಾ ಮಾಡಿಸ್ಬಿಡ್ತಾರೆ. ಇಂತಹ ನಿದರ್ಶನಗಳನ್ನ ನಾನು ಬ್ಯಾಂಕ್ನಲ್ಲಿ ಸಾಕಷ್ಟು ಕಂಡಿದ್ದೇನೆ. ಇಲ್ಲೆಲ್ಲ ಶೋಷಣೆ ಅನ್ನುವುದು ಕರ್ತವ್ಯ ನೆಪದಲ್ಲಿ ಆಗ್ತಾ ಇದೆ. ಈ ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘಗಳಿಂದ ಹೆಣ್ಣು ಮಕ್ಕಳ ಆರ್ಥಿಕ ಪರಿಸ್ಥಿತಿಯಲ್ಲಿ ಅನೇಕ ಧನಾತ್ಮಕ ಬದಲಾವಣೆಗಳು ಖಂಡಿತ ಆಗಿದೆ. ಕೆಲವೊಮ್ಮೆ ಮಹಿಳೆಯರು ತೆಗೆದುಕೊಳ್ಳುವ ಸಾಲದ ಹಣವನ್ನ ಪುರುಷರು ಬಳಸಿಕೊಂಡು ಹೆಣ್ಣು ಮಕ್ಕಳು ಸಾಲದ ಕಂಟನ್ನ ಕಟ್ಟುವಂತ ಪರಿಸ್ಥಿತಿ ಇದೆ. ಇನ್ನು ರಾಜಕೀಯವಾಗಿ ಅಷ್ಟೇನು ಸಬಲಳಲ್ಲದಂತಹ ಸ್ತ್ರೀ ಮೀಸಲಾತಿಯಿಂದ ಅಧಿಕಾರವನ್ನ ಗಳಿಸಿದ್ರು ಕೂಡ ನೆಪ ಮಾತ್ರಕ್ಕೆ ಆ ಸ್ಥಾನದಲ್ಲಿ ಆಕೆ ಇರುವುದುಂಟು. ಬಹುತೇಕ ಆಕೆಯ ವಹಿವಾಟು ವ್ಯವಹಾರಗಳೆಲ್ಲ ಆಕೆಯ ಪತಿ ಅಥವಾ ಆಕೆಯ ಮಗ ನೋಡ್ಕೊಳ್ತಿರ್ತಾನೆ, ಈಕೆ ರಬ್ಬರ್ ಸ್ಟ್ಯಾಂಪ್ ಮಾತ್ರ. ಮೀಸಲಾತಿ ಇರದ ಸ್ಥಳಗಳಲ್ಲಿ ಮಹಿಳೆಯರಿಗೆ ಅವಕಾಶ ನೀಡೋದಕ್ಕೆ ರಾಜಕೀಯ ಕ್ಷೇತ್ರ ಹಿಂದೇಟ್ ಹಾಕ್ತಾ ಇದೆ. ಪುರುಷರ ಸಮಾನಕ್ಕೆ ಹೋರಾಟ ನಡೆಸಿದ್ರೆ, ಅಧಿಕಾರ ಪಡೆದ್ರೆ ಕಾಲೆಳೆಯೋದಕ್ಕೆ, ಕೆಳಗ್ ಬೀಳ್ಸೋದಕ್ಕೆ, ಆಕೆಯ ಚಾರಿತ್ರಕ್ಕೆ ಮಸಿ ಬಳಿಯೋದಕ್ಕೆ ಕೂಡ ಹಿಂದೆ ಬೀಳದಂತಹ ಒಂದು ಹೇಯ ಪ್ರವೃತ್ತಿ ನಮ್ಮ ಸಮಾಜದಲ್ಲಿದೆ. ಸಮಾನತೆಯನ್ನ ಮೀಸಲಾತಿ ಮೂಲಕ ಪಡೆಯುವ ದಯನೀಯ ಸ್ಥಿತಿ ಇದೆ. ಇನ್ನು ಧಾರ್ಮಿಕ ಮತ್ತು ಶೈಕ್ಷಣಿಕ ನೆಲೆಯಲ್ಲಿ ನೋಡಿದ್ರೆ ಧಾರ್ಮಿಕವಾಗಿ ಸ್ತ್ರೀಗೆ ಇಂದು ಸ್ವಾತಂತ್ರ್ಯ ದೊರಕಿಲ್ಲ. ಹುಟ್ಟು ಮುಟ್ಟುಗಳ ನೆಪವೊಡ್ಡಿ ಆಕೆಗೆ ಧಾರ್ಮಿಕ ಮತ್ತು ಧಾರ್ಮಿಕ ಕಾರ್ಯಗಳಲ್ಲಿ ಪ್ರವೇಶ ನಿರಾಕರಣೆ ಇದೆ. ನಾನು ಒಂದು ವಿಷಯವನ್ನ ಧಾರ್ಮಿಕ ಅಂತ ಹೇಳಬೇಕು. ಮೇಲುಮುಸುಕನ್ನ ಹಾಕಿಕೊಂಡ್ರೆ ಒಂದು ಶಿಕ್ಷಣ ಸಂಸ್ಥೆಗೆ ಆಕೆಗೆ ಪ್ರವೇಶವಿದೆ, ಹಾಕಿಕೊಳ್ಳದಿದ್ದರೆ ಅವಳ ಮನೆಯವರು ಬಿಡೋದಿಲ್ಲ. ಒಂದು ಇಂತಹ ಧಾರ್ಮಿಕ ಕಟ್ಟುಪಾಡುಗಳಿಂದಾಗಿ ಆಕೆ ಶಿಕ್ಷಣ ವಂಚಿತಳಾಗೋದು ಮತ್ತು ಅದರಿಂದ ಆಕೆ ಬದುಕನ್ನ ಕಟ್ಟಿಕೊಳ್ಳುವಂತಹ ಒಂದು ದೊಡ್ಡ ಪ್ರಯತ್ನದಲ್ಲಿ ಹಿಂದೆ ಕಾಲು ತೆಗೆಯೋದು ಎಷ್ಟು ಸರಿ ಅನ್ನುವುದು. ಇನ್ನು ಕಟ್ಟಕಡೆಯದಾಗಿ ಹೊಸ ತಲ್ಲಣದ ಬಗ್ಗೆ ನಾವು ಮಾತಾಡಬೇಕು. ಸಾಮಾಜಿಕ ಜಾಲತಾಣಗಳು ಒಡ್ಡುವಂತಹ ಆಮಿಷ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎನ್ನುವಂತಹ ಭಯಾಂತಕಾರಿ ತಳಿಯೊಂದು ನಮ್ಮ ಮುಂದೆ ಗುಮ್ಮನ ತರ ಪ್ರತ್ಯಕ್ಷ ಆಗಿದೆ. ಅದರಿಂದ ಸಮಾಜಕ್ಕೆ ಎಷ್ಟು ಸಹಕಾರಿಯಾಗಿದೆಯೋ ಹೆಣ್ಣು ಮಕ್ಕಳಿಗೆ ಅದಕ್ಕಿಂತ ಹೆಚ್ಚಿನ ಕೆಡುಕಿನ ಆತಂಕ ಇದೆ. ಯಾರದೋ ನಗ್ನ ದೇಹಕ್ಕೆ ಇನ್ಯಾರದೋ ಮುಖವನ್ನ ತದ್ರೂಪಿಸಿ ಬ್ಲಾಕ್ ಮೇಲ್ ಮಾಡುವಂತಹ ತಂತ್ರಗಾರಿಕೆಯಿಂದ ಕನಸಿನಲ್ಲಿ ಕೂಡ ಬೆಚ್ಚುವ ಹಾಗಾಗಿದೆ. ಇಷ್ಟೇ ಅಲ್ಲದೆ ಯಾರದೋ ಜೊತೆಗೆ ಇನ್ಯಾರೋ ಯಾವ್ಯಾವುದೋ ಭಂಗಿನಲ್ಲಿ ಇರುವಂತಹ ಚಿತ್ರಗಳು ಮತ್ತು ವಿಡಿಯೋಗಳು ಹೆಣ್ಣು ಮಕ್ಕಳ ಹೊಸ ತಲ್ಲಣಕ್ಕೆ ಕಾರಣ ಆಗಿದೆ. ಇತ್ತೀಚೆಗಷ್ಟೇ ತನ್ನ ಪತ್ನಿಯ ಇಂಥ ಸುಳ್ಳು ಚಿತ್ರ ಬಹಿರಂಗ ಆಗಿದ್ದಕ್ಕೆ ನೊಂದು ಪತಿ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಸುದ್ದಿ ಪತ್ರಿಕೆಯಲ್ಲಿ ವರದಿಯಾಗಿತ್ತು. ಮುಂದೆ ಇಂತಹ ಚಿತ್ರಹಿಂಸೆಗಳಿಂದ ಇನ್ನದೆಷ್ಟು ಹೆಣ್ಣು ಮಕ್ಕಳು ಮನೆಯಿಂದ ಹೊರದೂಡಲ್ಪಡ್ತಾರೋ, ಇನ್ನೆಷ್ಟು ಮನೆಗಳು ಸರ್ವನಾಶವಾಗಿಲ್ಲಿದೆಯೋ, ಅದೆಷ್ಟು ಆತ್ಮಹತ್ಯೆಗಳಾಗುತ್ತೋ ನೆನೆಸಿದರೆ ಭಯವಾಗುತ್ತೆ. ಸ್ತ್ರೀ ಕೋಣೆಯಿಂದ ಆಚೆಗೆ ಒಂದು ಪರದೆಯನ್ನ ಹಾಕೊಳ್ಬೇಕು, ಮನೆಯಿಂದ ಹೊರಗ್ ಬರುವಾಗ ಒಂದು ಪರದೆ ಹಾಕೋಬೇಕು, ಮನಸ್ಸಿಗೊಂದು ಪರದೆಯನ್ನ ಹಾಕಿಕೊಳ್ಳುವಂತಹ ಸ್ಥಿತಿ ಇದೆ. ಮನೆ ಮನದೊಳಗಿನ ಸಂಕಟವನ್ನ ಸಮಾಜಕ್ಕೆ ಹೆದರಿ, ಕುಟುಂಬದವರಿಗೆ ಹೆದರಿ ಯಾರಿಗೂ ಹೇಳಿಕೊಳ್ಳಲಾಗದೆ ಅನುಭವಿಸುವ ಸಂಕಟ ಇದೆಯಲ್ಲ ಮತ್ತು ಇದನ್ನು ದಾಟಿ ನಿಲ್ಲೋದಿದೆಯಲ್ಲ, ಅದು ದೊಡ್ಡ ಸಾಹಸ. ನಾನು ಇಷ್ಟೆಲ್ಲ ಸಮಸ್ಯೆಗಳನ್ನ ಹೇಳಿದೆ, ದಾಟುವ ಬಗೆ ಹೇಗೆ ತಲ್ಲಣವನ್ನ ಅಂತ ಎರಡು ಮಾತು ಹೇಳದೇ ಇದ್ರೆ ನಾನು ಅಪಚಾರ ಮಾಡಿದ ಹಾಗಾಗುತ್ತೆ. ತಲೆ ಮೇಲೆ ಬಂಡೆ ಬಿದ್ದಿದೆ ನಿಜ, ಆ ತರ ಬಂಡೆ ಬಿದ್ದಿದೆ ಅಂತ ಅತ್ರೆ ಸಾಕ, ಅದನ್ನ ಸರಿಸಿ ಹಗುರಾಗುವ ಬಗೆಯನ್ನ ಕೂಡ ನಾವೇ ಕಂಡುಕೊಳ್ಬೇಕು. ಕುಟುಂಬದವರ ಮನದೊಳಗೆ ಇಳಿದು ಪರಿಸ್ಥಿತಿಯನ್ನ ಅರ್ಥ ಮಾಡಿಸುವ ಪ್ರಯತ್ನ ಮಾಡಬೇಕು. ತನ್ನ ಸುತ್ತಮುತ್ತಲಿನವರಿಗೆ ಸಂದರ್ಭಾನುಸಾರ ಪರಸ್ಪರ ಸಹಕಾರದೊಂದಿಗೆ ಸ್ನೇಹಮಯ ವಾತಾವರಣ ಉಂಟು ಮಾಡಬೇಕು. ಮನೋಸ್ಥೈರ್ಯವನ್ನ ಹೆಚ್ಚಿಸಿಕೊಂಡು ತನ್ನ ಸುತ್ತಮುತ್ತಲಿನ ಸ್ಥಳಗಳಲ್ಲಿ ಸೌಹಾರ್ದಯುತವಾಗಿ ನಡೆದುಕೊಂಡು ತಲ್ಲಣವನ್ನ ಮೆಟ್ಟಿ ನಿಲ್ಲಬೇಕು. ಸಹನೆ ಸಾಕಿನ್ನು ಸಖಿ, ಸಹನೆ ಸಾಕಿನ್ನು ಸಖಿ. ಅತಿಯಾದ ಸಹನೆ ಕೂಡ ನಮ್ಮ ದೌರ್ಬಲ್ಯ. ಹಾಗಂತ ಪ್ರತಿಭಟನೆ ಹಿಂಸೆ ಬೇಕಂತಲ್ಲ, ಎಲ್ಲಿ ಸಹನೆ ಬೇಕು ಎಲ್ಲಿ ಬೇಡ ಅನ್ನುವ ನಿರ್ಧರಿಸುವ ಪ್ರೌಢಿಮೆಯನ್ನ, ಪ್ರಬುದ್ಧತೆಯನ್ನ ನಾವು ಬೆಳೆಸ್ಕೊಳ್ಬೇಕು. ಆಗ ಮಾತ್ರ ನಮ್ಮ ತಲ್ಲಣ ಶಮನದ ಹಾದಿಯನ್ನ ಹಿಡಿಯುತ್ತೆ. ಅಂತ ಹಾದಿಯ ಕಡೆಗೆ ನೀವೆಲ್ಲರೂ ನಮ್ಮ ಜೊತೆಗಿರಬೇಕು ಅಂತ ಹೇಳ್ತಾ ಈ ಅವಕಾಶಕ್ಕಾಗಿ ಧನ್ಯವಾದಗಳನ್ನ ಅರ್ಪಿಸ್ತಿದ್ದೇನೆ.